ಹಾಯ್, ಎಲ್ಲರಿಗೂ ನಮಸ್ಕಾರ. S R K Creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಮಂಗಳೂರಿನ ವಿಶೇಷ ಖಾದ್ಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಬನ್ನಿ, ಆ ವಿಶೇಷ ಅಡುಗೆಗಳ ಬಗ್ಗೆ ತಿಳಿಯೋಣ. ಗೋಳಿ ಬಜೆ, ಮಂಗಳೂರು ಬಜ್ಜಿ. ಇದನ್ನು ತುಳುವಿನಲ್ಲಿ ಗೋಳಿ ಬಜೆ ಎಂದು ಕರೆಯುತ್ತಾರೆ. ವಿವಿಧ ಹಿಟ್ಟು ಮತ್ತು ಮೊಸರುಗಳಿಂದ ತಯಾರಿಸಿದ ಹುರಿದ ಆಹಾರವಾಗಿದೆ. ಇದನ್ನು ತೆಂಗಿನಕಾಯಿ ಚಟ್ನಿಯೊಂದಿಗೆ ಬಡಿಸಲಾಗುತ್ತದೆ. ಮಂಗಳೂರು ಬನ್ಸ್. ಇದೊಂದು ಉಡುಪಿ ಮಂಗಳೂರು ಪ್ರದೇಶದ ಭಾಗದಿಂದ ಹುಟ್ಟಿಕೊಂಡ ಡೀಪ್ ಫ್ರೈಡ್ ಬ್ರೆಡ್ ಆಗಿದೆ. ವಿವಿಧ ಹಿಟ್ಟು ಮತ್ತು ಬಾಳೆಹಣ್ಣು ಇದರ ಮುಖ್ಯ ಪದಾರ್ಥವಾಗಿದೆ. ಇದನ್ನು ತೆಂಗಿನಕಾಯಿ ಚಟ್ನಿ ಮತ್ತು ಸಾಂಬಾರ್ನೊಂದಿಗೆ ಬಡಿಸಲಾಗುತ್ತದೆ. ನೀರ್ ದೋಸೆ. ಇದು ಅಕ್ಕಿ ಹಿಟ್ಟಿನಿಂದ ತಯಾರಿಸಲಾದ ಒಂದು ರೀತಿಯ ದೋಸೆಯಾಗಿದೆ. ಇದನ್ನು ಚಟ್ನಿ, ಪಲ್ಯ, ಚಿಕನ್ ಸಾರು ಹೀಗೆ ಇನ್ನಿತರ ಪದಾರ್ಥಗಳೊಂದಿಗೆ ಬಡಿಸಲಾಗುತ್ತದೆ. ಕೋರಿ ರೊಟ್ಟಿ. ಕೋರಿ ಎಂದರೆ ತುಳುವಿನಲ್ಲಿ ಕೋಳಿ ಎಂದರ್ಥ. ಇದು ಒಂದು ಮಂಗಳೂರಿನ ಜನಪ್ರಿಯ ಮಸಾಲೆಯುಕ್ತ ಭಕ್ಷ್ಯವಾಗಿದೆ. ಇದೊಂದು ಕೆಂಪು ಮೆಣಸಿನಕಾಯಿ ಮತ್ತು ತೆಂಗಿನ ಹಾಲು ಆಧಾರಿತ ಚಿಕನ್ ಕರಿ ಮತ್ತು ಬೇಯಿಸಿದ ಅನ್ನದಿಂದ ಮಾಡಿದ ಗರಿಗರಿಯಾದ ರೊಟ್ಟಿಯಾಗಿದೆ. ಗೀ ರೋಸ್ಟ್. ಇದೊಂದು ಜನಪ್ರಿಯ ತುಳುವ ಮಂಗಳೂರಿನ ರೆಸಿಪಿ. ಇದನ್ನು ತುಪ್ಪ, ಹುರಿದ ಮಸಾಲೆ ಮತ್ತು ಇನ್ನಿತರ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ಇದನ್ನು ಬರೀ ಚಿಕನ್ ಅಲ್ಲದೆ ಪನ್ನೀರ್, ಮಶ್ರೂಮ್, ಪ್ರಾನ್ಸ್ ಇಂದನೂ ಮಾಡುತ್ತಾರೆ. ಸುಕ್ಕ. ಇದೊಂದು ಮಂಗಳೂರಿನ ಒಣ ಅಥವಾ ಅರೆ ಗ್ರೇವಿ ಪದಾರ್ಥವಾಗಿದೆ. ಸುಕ್ಕ ಎಂಬ ಪದವು ಹಿಂದಿ ಸುಖದಿಂದ ಬಂದಿದೆ. ಇದರರ್ಥ ಒಣ. ಚಿಕನ್, ತುರಿದ ತೆಂಗಿನಕಾಯಿ, ಕೆಂಪು ಮೆಣಸಿನಕಾಯಿ ಇದರ ಮುಖ್ಯ ಪದಾರ್ಥವಾಗಿದೆ. ಇದನ್ನು ಏಡಿಯಲ್ಲೂ ಮಾಡುತ್ತಾರೆ. ಬಂಗುಡೆ ಪುಳಿಮುಂಚಿ ಭಾರತದ ಕರಾವಳಿ ಕರ್ನಾಟಕದ ಮಂಗಳೂರಿನ ಭಕ್ಷ್ಯವಾಗಿದೆ. ಹುಣಸೆಹಣ್ಣು ಇದರ ಮುಖ್ಯ ಪದಾರ್ಥವಾಗಿದೆ. ಇದೊಂದು ಮಂಗಳೂರಿನ ವಿಶಿಷ್ಟ ಖಾದ್ಯವೆನ್ನಬಹುದು. ಬೂತಾಯಿ ಮೀನು ಗಸ್ಸಿ. ಇಲ್ಲಿ ಗಸ್ಸಿ ಎಂದರೆ ಕರಿ ಎಂದರ್ಥ. ಇದೊಂದು ಮಸಾಲೆ ಹಾಕಿದ ಮೀನಿನ ಪದಾರ್ಥವಾಗಿದೆ. ಇದನ್ನು ಕುಚ್ಚಲಕ್ಕಿಯೊಂದಿಗೆ ಬಡಿಸಲಾಗುತ್ತದೆ. ಅಂಜಲ್ ಫ್ರೈ. ಇದೊಂದು ಅಂಜಲ್ ಮೀನುಗಳನ್ನು ಹುರಿದು ಮಾಡುವ ಖಾದ್ಯವಾಗಿದೆ. ಇದನ್ನು ತವಾ ಫ್ರೈ ಎಂದು ಕೂಡ ಹೇಳಲಾಗುತ್ತದೆ. ಮಸಾಲೆ ಭರಿತವಾದ ಮೀನಿಗೆ ರವೆಯನ್ನು ಹಚ್ಚಿ ಎಣ್ಣೆಯಲ್ಲಿ ಹುರಿಯಲಾಗುತ್ತದೆ ಅಥವಾ ಬರೀ ಮಸಾಲೆಯನ್ನು ಹಚ್ಚಿ ಎಣ್ಣೆಯಲ್ಲಿ ಹುರಿಯುತ್ತಾರೆ. ಕಡುಬು. ಇದೊಂದು ಅಕ್ಕಿಯನ್ನು ಉಪಯೋಗಿಸಿ ಮಾಡುವ ಖಾದ್ಯವಾಗಿದೆ. ಇದು ಮಲೆನಾಡು ಪ್ರದೇಶಗಳಲ್ಲಿ ಹುಟ್ಟಿಕೊಂಡ ಖಾದ್ಯವಾಗಿದೆ. ಇದನ್ನು ಚಟ್ನಿ ಮತ್ತು ಸಾಂಬಾರ್ನೊಂದಿಗೆ ಬಡಿಸಲಾಗುತ್ತದೆ. ಪತ್ರೊಡೆ. ಇದೊಂದು ಸಸ್ಯಾಹಾರಿ ಖಾದ್ಯವಾಗಿದೆ. ಇದನ್ನು ಕೆಸುವಿನ ಎಲೆ, ಅಕ್ಕಿ ಹಿಟ್ಟು, ಮಸಾಲೆಗಳು, ಹುಣಸೆಹಣ್ಣು ಮತ್ತು ಬೆಲ್ಲ ಮುಂತಾದ ಸುವಾಸನೆಗಳಿಂದ ತುಂಬಿಸಲಾಗುತ್ತದೆ. ಇದನ್ನು ಭಾರತದ ವಿವಿಧ ಪ್ರದೇಶಗಳಲ್ಲೂ ತಯಾರಿಸುತ್ತಾರೆ.
ಕೊಟ್ಟಿಗೆ ಇಡ್ಲಿ ಅಥವಾ ಕೊಟ್ಟಿಗೆ ಕಡುಬು ಇದೊಂದು ಅಕ್ಕಿ ಹಿಟ್ಟಿನ ಖಾದ್ಯವಾಗಿದೆ. ಹಲಸಿನ ಹಣ್ಣಿನ ಎಲೆಗಳನ್ನು ಬುಟ್ಟಿಯ ಹಾಗೆ ಎಣೆದು ಅದರಲ್ಲಿ ರುಬ್ಬಿದ ಅಕ್ಕಿ ಹಿಟ್ಟನ್ನು ಹಾಕಿ ಬೇಯಿಸುತ್ತಾರೆ. ಇದನ್ನು ಚಟ್ನಿ ಮತ್ತು ಸಾಂಬಾರ್ನೊಂದಿಗೆ ಬಡಿಸಲಾಗುತ್ತದೆ. ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.